ನೋಡಿ,
ಯಾಕಮ್ಮ?
ಸರಿಯಾದ ಟೈಮ್ಗೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ದೀರಿ. ನೋಡಿ, ನೀವು ಬರದೆ ಹೋಗಿದ್ರೆ ಆ ಪಾಪಿ ಏನು ಮಾಡೋದಕ್ಕೂ ಹೇಸುತ್ತಿರ್ಲಿಲ್ಲ. ನಿಮ್ಮಿಂದ ತುಂಬಾ ಉಪಕಾರ ಆಯ್ತು.
ಏನ್ ಹೇಳ್ತಾ ಇದೀಯಮ್ಮ? ಈ ಊರಲ್ಲಿ ಯಾವುದೇ ಯಾವುದೇ ನನ್ನ ತಾಯಿ ತಂಗಿಯರಿಗೆ ಹಾಗೂ ನನ್ನ ನನ್ನ ಊರಿನ ಹೆಣ್ಮಕ್ಕಳಿಗೆ ಯಾವುದೇ ತೊಂದರೆ ಆದ್ರೆ ಈ ಶಿವ ಅಲ್ಲಿ ಇದ್ದೇ ಇರುತ್ತಾನೆ. ನಿನಗಾದ್ರೇನು ಇದ್ದೇ ಇರುತ್ತೇನೆ. ಇರ್ಲಿ, ಬಾರಮ್ಮ, ನಿನ್ನ ಮನೆಯವರೆಗೂ ಬಿಟ್ಟು ಬರುತ್ತೇನೆ.
ನೋಡಿ, ನನಗೆ ಯಾರೂ ಇಲ್ಲ. ಈ ದಪ್ಪ ಅಣ್ಣನಂತೂ ಈ ಗೌಡನ ಹಣಕಾಸುಗಾಗಿ ನನ್ನನ್ನೇ ಅವನಿಗೆ ಮಾರಿಬಿಟ್ಟು ಬೇರೆ ಎಲ್ಲೂ ಹೊರಟು ಹೋದ. ಹೀಗಿರುವಾಗ ನಾನು ಮನೇಲಿದ್ರು ಅಷ್ಟೇ, ಬೀದಿಲಿದ್ರು ಅಷ್ಟೇ, ನನಗೆ ಯಾರೂ ಇಲ್ಲ.
ಏನ್ ಹೇಳ್ತಾ ಇದೀಯ? ಏನ್ ನಿನ್ನನ್ನು ತನ್ನ ಕುಡ್ತದ ಆಸೆಗಾಗಿ ಈ ಶ್ರೀಮಂತನಿಗೆ ಮಾರಿ ಹೋದನ? ಏ ಭಾರತೇಶ, ಈ ಸಮಾಜದಲ್ಲಿ ಎಂತಿಂತ ಜನರಿದ್ದಾರೆ ಗೊತ್ತೇನಪ್ಪ? ತನ್ನ ಒಡ ಹುಟ್ಟಿದ ತಂಗಿಯನ್ನೇ, ತನ್ನ ಒಡ ಹುಟ್ಟಿದ ತಂಗಿಯನ್ನೇ ತನ್ನ ಕುಡ್ತದ ಚಟಕ್ಕಾಗಿ ಮತ್ತೊಬ್ಬರಿಗೆ ಮಾರಿ ಹೋದನಂದರೆ.
ನೋಡಿ, ನಿಮ್ಮಿಂದ ಒಂದು ಸಣ್ಣ ಉಪಕಾರವನ್ನು ಬೇಡುತ್ತೇನೆ, ಇಲ್ಲ ಅನ್ಬಾರ್ದು.
ಹೋಗಲಿ, ನೀನು ಕುಡುಕ ರಾಮಾಯಣ ತಂಗಿ ಅಲ್ಲವೇ?
ಹೌದು. ನೋಡಿ, ನನ್ನ ಕುಡುಕ ಅಣ್ಣನ ಜೊತೆ ಎಷ್ಟು ದಿನ ಇದ್ರೂ ಒಂದಿನ ಬೀದಿ ಪಾಲಾಗೋದು ಗ್ಯಾರಂಟಿ. ಹೀಗಿರುವಾಗ ನಾನು ಒಂದು ಸಹಾಯ ಬೇಡ್ತೀನಿ, ನನಗೆ ಮಾತು ಕೊಡ್ತೀರಾ? ಮಾತು ನಡ್ಸ್ಕೊಡ್ತೀನಿ ಅಂತ.
ಒಂದು ಮಾತು ಏಕೆ, ನಿಮ್ಮಂತ ಹೆಣ್ಣು ಮಕ್ಕಳು ನೂರಾರು ಮಾತು ಕೇಳಿದರೆ ನಡೆಸಿಕೊಡುತ್ತೇನೆ. ಯಾಕಂದ್ರೆ ನನ್ನ ತಂದೆ ನ್ಯಾಯ ನೀತಿ ಧರ್ಮ ಎಂದು ಕಲಿಸಿಕೊಟ್ಟಿದ್ದಾನೆ. ಆ ಮಾತನ್ನು ಉಳಿಸಿಕೊಳ್ಳಬೇಕಾದ್ರೆ ನಾನು ನಿನ್ನ ಮಾತನ್ನು ನಡೆಸಿಕೊಡಲೇಬೇಕು. ಅದೇ ಮಾತಂದ ಕೇಳು.
ನೋಡಿ, ನನ್ನ ಜೀವನವನ್ನು, ನನ್ನ ಜೀವವನ್ನು ಕಾಪಾಡಿದ ನಿಮಗೆ ನಾನು ಸಾಯೋವರೆಗೂ ನಿಮ್ಮ ಪಾದ ಸೇವೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ.
ಗೌರಿ,
ಹೌದು, ನೋಡಿ, ನನ್ನ ಶೀಲ ಕಾಪಾಡಿದ್ದು ನೀವು.
ಏನ್ ಹೇಳ್ತಾ ಇದ್ದೀಯ?
ಬಾಳ ನಿಧಿ ನನ್ನ ಜೊತೆಯಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ಇದಕ್ಕೆ ಇಲ್ಲ ಅನ್ಬಾರ್ದು. ಮಾತು ಕೊಟ್ಟಿದ್ದೀರಾ, ಮರಿಬೇಡಿ.
ಬೇಡ ಗೌರಿ, ಬೇಡ. ನೀನು ನೆಲದ ಮೇಲೆ ನಿಂತು ಆಕಾಶದಲ್ಲಿರುವ ನಕ್ಷತ್ರಕ್ಕೆ ಆಸೆ ಪಡ್ತಿದೀಯಾ? ಆ ನಕ್ಷತ್ರ ನಿನಗೆ ಸಿಗೋದಿಲ್ಲ. ಸಿಗದ ನಕ್ಷತ್ರಕ್ಕೆ ಆಸೆ ಪಟ್ಟು ನಿನ್ನ ಜೀವನ ಹಾಳು ಮಾಡ್ಕೋಬೇಡ.
ನೋಡಿ, ನಿಮ್ಮ ಪಾದದಡಿಯಲ್ಲಿ ಪ್ರತಿನಿತ್ಯ ಪೂಜೆ ಮಾಡಿ ಸಾಯುವವರೆಗೂ ನನ್ನ ಜೀವನ ಕಳಿಬೇಕು ಅಂತ ನನ್ನ ಆಸೆ. ನೀವು ನನ್ನ ಕೈ ಬಿಟ್ಟ ಮೇಲೆ ನಾನು ಬದುಕಿದ್ದು ಸತ್ತ ಹಾಗೆ. ಹೋಗ್ಲಿ ಬಿಡಿ, ನಿಮಗೂ ನಾನು ಬೇಡ ಆದ್ಮೇಲೆ ನಾನು ಬದುಕಿದ್ದು ಸತ್ತ ಹಾಗೆ. ನನಗೆ ಸಾಯೋದೊಂದೇ ದಾರಿ. ಬರ್ತೀನಿ.
ಗೌರಿ, ನಿಲ್ಲು. ನಮ್ಮ ಮನೆಯಲ್ಲಿ ವಯಸ್ಸಾದ ತಂದೆ ತಾಯಿ ಇದ್ದಾರೆ, ಹಾಗೂ ನನಗೆ ನನ್ನ ತಮ್ಮ ಇದ್ದಾನೆ. ಅವರನ್ನು ಕೇಳಿ ವಿಚಾರ ಮಾಡಬೇಕು. ಈಗಲೇ ಮದುವೆ ಆಗಂದ್ರೆ ಹೇಗೆ?
ನೋಡಿ, ನಾನು ನಿಮ್ಮ ತುಂಬಿದ ಮನೆಯಲ್ಲಿ ನಾನು ಒಬ್ಳು ಆಗ್ಬೇಕು ಅನ್ನೋ ಆಸೆ. ನಿಮ್ಮ ತಮ್ಮನಿಗೆ ತಾಯಿ ಸ್ಥಾನದಲ್ಲಿ ನಿಂತು ನಾನು ಪ್ರೀತಿ ತೋರಿಸಬೇಕು ಅನ್ನೋ ಆಸೆ. ನಿಮ್ಮ ತಂದೆ ಹತ್ರ ಒಳ್ಳೆ ಸೊಸೆಯಾಗಿ ಹೆಸರು ಪಡಿಬೇಕು ಅನ್ನೋ ಆಸೆ. ನಿಮ್ಮ ಧರ್ಮ ಪತ್ನಿಯಾಗಿ ಸೀತಾ ಮಾತಿ ತರ ಬಾಳ್ಬೇಕು ಅನ್ನೋ ಆಸೆ. ಈ ನನ್ನ ಆಸೆನ ಈಡೇರಿಸ್ತೀನಿ ಅಂತ ಮಾತು ಕೊಟ್ಟಿದ್ದೀರಾ. ಯಾವುದೇ ಕಾರಣಕ್ಕೂ ನನ್ನ ಕೈ ಬಿಡಲ್ಲ ಅಂತಾನು ಹೇಳಿದ್ದೀರಾ. ನೋಡಿ, ಇದೊಂದೇ ಒಂದು ಆಸೆನ ನೆರವೇರಿಸ್ಕೊಡಿ. ನಾನು ಯಾವ ಕಾರಣಕ್ಕೂ ಬೇರೆ ಕೇಳೋದೇನೇ ಇಲ್ಲ.
ಗೌರಿ, ನನ್ನನ್ನು ಇಕ್ಕಟ್ಟು ಪರಿಸ್ಥಿತಿಯಲ್ಲಿ ಸಿಲುಕಿಬಿಟ್ಟೆ. ನನ್ನ ತಂದೆ ನಿನ್ನನ್ನು ಮದುವೆ ಮಾಡಿಕೊಂಡು ಹೋದರೆ ಏನಂತಾರೋ ಏನೋ. ಆದ್ರೆ ಒಂದು ಮಾತು ಹೇಳ್ತಾರೆ, ಹೆಜ್ಜೆಜ್ಜೆಗೂ ನ್ಯಾಯ ನೀತಿ ಧರ್ಮದಿಂದ ಬದುಕಿ ಬಾ ಅಂತ ಬೋಧನೆಗೈದಿದ್ದಾರೆ. ಆದ್ರೆ ಇವತ್ತು ನಿನ್ನನ್ನು ಮದುವೆ ಮಾಡಿಕೊಂಡು ಹೋದರೆ ಏನನ್ನಲ್ಲ. ಆಯ್ತು ಗೌರಿ, ನಿನ್ನ ಮಾತಿನಂತೆ ನಿನ್ನನ್ನು ಇದೇ ನಮ್ಮ ಗೆಳೆಯರ ಬಳಗ ಕೂಡಿಸಿಕೊಂಡು, ನಮ್ಮ ಗೋಸ್ವಾಳ ಎಲ್ಲ ಹುಡುಗರನ್ನು ಕೂಡಿಸಿಕೊಂಡು ಇದೇ ದೇವಸ್ಥಾನದಲ್ಲಿ ನಿನ್ನ ಮದುವೆ ಮಾಡಿಕೊಂಡು ಹೋಗುತ್ತೇನೆ. ಸಂತೋಷನಾ?
ತುಂಬಾ ಸಂತೋಷ, ತುಂಬಾನೇ ಸಂತೋಷ.
ಆಯ್ತು, ಹಾಗಾದ್ರೆ ನಿನ್ನ ಕಂಠದಿಂದ ಒಂದು ಪ್ರೇಮ ಗೀತೆ ಹಾಡಿ ನನ್ನ ಮನ ತಣಿಸಬಾರದೆ ನನ್ನ ರಾಣಿ.
ಹಾಗೆ ಆಗಿ.